ಶಿವಸ್ತುತಿ, sohith, ನಮಸ್ತೆ.
ನಮಸ್ತೆ.
ಏನು ಮಾಡ್ತಾ ಇದ್ದೀರಾ?
ಡೊಮಿನೋಸ್.
ಡೊಮಿನೋಸ್ ಆಡ್ತಾ ಇದ್ದೀರಾ? ಶಿವಸ್ತುತಿ, ನೀನೇನು ಮಾಡ್ತಿದ್ಯಮ್ಮ?
ನಾನು ಟ್ರೈ ಮಾಡ್ತೀನಿ.
ಟ್ರೈನ್ ಮಾಡ್ತಿದ್ಯಾ? ಓಕೆ. ಎಷ್ಟು ಉದ್ದ ಇದೆ ಟ್ರೈನ್ ನೋಡೋಣ. ಎಷ್ಟೊಂದು ಲಾಂಗ್ ಇದೆಯಲ್ಲೇ ಟ್ರೈನು. ಓಕೆ, ಸೂಪರಾಗಿ ಜೋಡಿಸಿದ್ಯಾ ಶಿರಿ, ತುಂಬ ಚೆನ್ನಾಗಿ ಬಂದಿದೆ. ಯಾವ ಕಲರ್ ಇದೆ Shivastuti? Blue colour, very good. ಹಿಡು ಹಿಡು, ವೆರಿ ಗುಡ್, ಸಖತ್. ಹುಷಾರು ಹುಷಾರು, ಕೇರ್ಫುಲಿ. ಒನ್ ಟಚ್ ಆದರೆ ಸಾಕು, ಎಲ್ಲ ಬಿದ್ದೋಗುತ್ತಲ್ಲ. ನೀನೇನು ಮಾಡ್ತಿದ್ಯಾ? ನೋ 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 sohith, ಹಂಗೆ ಮಾಡಬಾರ್ದು. ಓಕೆ, ಅವಳೇನು ಮಾಡ್ತಾಳೆ ನೋಡೋಣ, ಅವಳದೊಂದು ಕ್ರಿಯೇಟಿವಿಟಿ. ಓಕೆ, ಇದ್ಯಾವ ಕಲರಮ್ಮ?
ಇದು ಬ್ರೌನ್ ಕಲರ್.
ಅಲ್ಲ, ಪರ್ಪಲ್.
ಪರ್ಪಲ್. ಇದು ಬ್ಲೂ.
ಬ್ರೌನ್.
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 Brown colour.
ಹ್ಞೂ, ಎಸ್, ಜೋಡ್ಸ್ ಜೋಡ್ಸ್, ಸ್ವಲ್ಪ ಹತ್ತತ್ರ. ಹ್ಞೂ, ಜೋಡ್ಸ್ ಜೋಡ್ಸ್. sohith, ನೀನೇನು ಮಾಡ್ತಿದ್ಯಾ ಡೊಮಿನೋಸಲ್ಲಿ? ಬಿಲ್ಡಿಂಗಾ?
And iron.
ಆ?
Flint and iron.
ಹೌದಾ? ಓಕೆ, ಮಾಡು ಮಾಡು. ನಿನಗೆ ಅನ್ಸಿದ್ದು ನೀನು ಮಾಡು, ಇವಳಿಗೆ ಅನ್ಸಿದ್ದು ಇವಳು ಮಾಡ್ತಾಳೆ. ಓಕೆ. ವಾ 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 ವಾ, ಶಿವಸ್ತುತಿ ತುಂಬ ಹೌದಾ?
ಅಷ್ಟಿಂದ ಮಾಡ್ತೀನಿ.
ಮಾಡು ಮಾಡು ಮಗಳೇ, ಮಾಡು. ಇದ್ಯಾವ colour Shivastuti? White.
White colour.
Okay.
ಇದು
green.
Green. Red colour.
ಓ ಸೂಪರ್.
Blue colour.
ಏ.
Blue blue.
ಮತ್ತೆ blue blue, double blue. Okay, ಮಾಡು.
ಯಾರು ಬಂದಿದ್ದು?
ನಾನೇ.
ನಾನೇ.
ಹ್ಞೂ, ನಾನು ಬರೆದಿದ್ದು. ನಿಧಾನ ನಿಧಾನ ಅಮ್ಮ, ಒಂದೇ ಒಂದು ಟಚ್ ಆದರೂ ಸಾಕು, ಎಲ್ಲ ಹೋಗುತ್ತೆ, ಅಷ್ಟು ಲೈನ್ ಪೂರ್ತಿ ಹೋಗುತ್ತೆ.
Fire spear ready.
ರೆಡಿನಾ? ಏನು ಮಾಡ್ದಿ ನೀನು?
Fire spear.
Okay, ಬರ್ತೀನಿ ಬರ್ತೀನಿ ನಿನ್ನ ಹತ್ರನು. ಹಾಂ, ಓಕೆ, ಒಂದೇ ಒಂದು ಸೆಕೆಂಡ್.
ನಾನು ಚುಚ್ಚಿದ್ರೆ ಫೈರ್ ಸೆನ್ಸರ್ ನನಗೆ.
ಹೌದಾ? ಹಾಂ.
ಹಂಟ್ ಮಾಡಕ್ಕೆ.
Okay.
White white white.
Okay okay, ಜೋಡ್ಸು.
Orange orange.
ನಿನಗಿಷ್ಟನಾ ಈ ಆಟ? ಓಕೆ, ಖುಷಿ ಕೊಡುತ್ತಾ? ಹ್ಯಾಪಿ ಮಾಡಿಸುತ್ತಾ ನಿನ್ನ ಮನಸ್ಸಿಗೆ? ಎಷ್ಟು ಹ್ಯಾಪಿ ಮಾಡಿಸುತ್ತೆ? ಓ, ಅಲ್ಲಿವರೆಗೂ ಆಯಿತು. <laughs> ಮತ್ತೆ ಅಲ್ಲಿ ಟಚ್ ಮಾಡು, ಅಲ್ಲಿ ಟಚ್ ಮಾಡು, ಮಾಡು, ಟಚ್ ಮಾಡು. ಬೇಡ, ನೀನು ಮಾಡಬೇಡ, ಮಾಡು ಮಾಡು. ಓಕೆ, ಎಷ್ಟುದ್ದ ಮಾಡ್ಯಾಳ ನಮ್ಮ ಶಿವಸ್ತುತಿ ಟ್ರೈನ್ನ. ಓಹೋ ಹೋ ಹೋ, ಎಲ್ಲಿಂದ ಎಲ್ಲಿಗೆ ಹೋಗುತ್ತಪ್ಪ ಈ ಟ್ರೈನು? ಎಲ್ಲಿಗೆ ಹೋಗುತ್ತೆ ಈ train?
ಇಷ್ಟು.
Shivamogga to Bangalore. Okay. Sohith, ಆಯ್ತಪ್ಪ ನಿಂದು ಡೊಮಿನೋಸಿಂದು? ಹೇಳ್ತೀಯಾ ಏನೇನು ಮಾಡಿದ್ಯಾ ಅಂತ? ತೋರಿಸು ಮತ್ತೆ ಹೇಳು. ಓಕೆ, ಬಂದೆ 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 ಬಂದೆ. ಓಕೆ, ಇನ್ನೇನು ಮಾಡಿದ್ಯಾ?
ನಾನು ಫಸ್ಟು ಮ್ಯಾಗ್ನೆಟ್ ಟ್ರ್ಯಾಪ್ ಮಾಡಿದ್ದೀನಿ.
ಓಕೆ.
ನಾವಿರೋದು ಈ ಯಾವ್ದ್ರೊಳಗೆ ಫೋರ್ ಸೈಡ್ಸ್ ಒಳಗೆ.
ಓಕೆ.
ಒಂದು ಮಾನ್ಸ್ಟರ್ ಬಂದ್ರೆ, ಅಲ್ಲಿ ಹೊಡ್ಯಕ್ ಬಂದ್ರೆ, ಆಕ್ಚುಲಿ ಇಲ್ಲಿ ಇರೋದು ಎಲೆಕ್ಟ್ರೋಮ್ಯಾಗ್ನೆಟ್ಸ್.
ಓಕೆ.
ಇವಾಗ ಪವರ್ ಆನ್ ಆಗಿ ಜಜ್ಜಕತ್ತೆ ಮಾನ್ಸ್ಟರ್ ಕೈಯು. ಆಮೇಲೆ ಡಾಕ್ಟರ್ ಹೋಗ್ಬೇಕಾಗತ್ತೆ. ಆದ್ರೆ ಮಾನ್ಸ್ಟರ್ ಲ್ಯಾಂಡ್ ಒಳಗೆ ಡಾಕ್ಟರ್ಸ್ ಇರಲ್ಲ.
ಓಕೆ.
ಅದಕ್ಕೆ ಪ್ರಾಬ್ಲಮ್ ಆಗುತ್ತೆ.
ಓಕೆ.
ಮಾನ್ಸ್ಟರಿಗೆ.
ಹಾಂ, okay okay, next.
Next automatic bed, wired bed. ಈ ವಯರ್ಡ್ ಬೆಡ್ಡು ಎಲೆಕ್ಟ್ರಿಕ್ಕು. ನಾವು ಇದ್ರ ಮೇಲೆ ನಿಂತ್ಕೊಂಡ್ರೆ ಆಟೋಮೆಟಿಕ್ಲಿ ನಾವು ಆಟೋಮೆಟಿಕ್ಲಿ ತಿರುಗತ್ತೆ, ಒಳಗೆ ಹೋಗಿ ಮಲ್ಕೊತೀವಿ. ಬೆಳಗ್ಗೆ ಆದಾದ್ಮೇಲೆ ಮತ್ತೆ ತಿರ್ಕೊಳತ್ತೆ, ಆಮೇಲೆ ಮತ್ತೆ ಹೊರಗೆ ಬಂದು ಬರ್ತೀವಿ.
ಓಕೆ.
ಮಾನ್ಸ್ಟರ್ ಅಂದ ಕೈಯು ಫ್ಯಾನ್ ಥರ ಹೋಗ್ತಾ ಇರುತ್ತೆ.
Okay, next.
Next parasite house. ಈ ಪ್ಯಾರಸೈಟ್ ಹೌಸು ಕಾಪರಿಂದ ಮಾಡಿದ್ದು. ಒಂದು ಪ್ಯಾರಸೈಡು ವುಡ್ಡು ಅಂದ್ಕೊಂಡು ಜಡ್ಜ್ ಹಾಕ್ತಾರೆ, ಅದ್ರ ಟೀತ್ ಮುರಿದೋಗತ್ತೆ. ಅದಕ್ಕೆ ನನ್ನ ಟೀತ್ ಅವರ ಲೈಫ್ ಟೈಮು ರೂಢಿ ಆಗಾದ್ಮೇಲೆ ಜಡ್ಜ್ ಹಾಕಕ್ಕಾಗತ್ತೆ ಕಾಪರು.
ಓಕೆ.
ನೆಕ್ಸ್ಟು ಇದು ಒಂದು ಪ್ಲಾಸ್ಟಿಕ್ ಹೌಸು, ಇನ್ಸೆಕ್ಟ್ ಹೌಸು ಇದು.
ಓ, ಸೂಪರ್ ಆಗಿದೆ.
ಎರಡು ಹೋಲ್ಸ್ ಇದೆ.
ಓಕೆ.
ಇನ್ಸೆಕ್ಟ್ ಹೋಗ್ಬೋದಂತ.
ಹಾಂ ಹಾಂ
ಸಮ್ಟೈಮ್ಸ್ ವಾರ್ ಆಗುತ್ತೆ ಒಳಗೆ.
ಓಕೆ.
ಕಾಂಪ್ಲಿಮೆಂಟಿಕ್.
ಹಾಂ ಹಾಂ, ನೆಕ್ಸ್ಟ್.
ನೆಕ್ಸ್ಟು
ಅಮ್ಮ, ನೀನು ಈ ಕಡೆ ಬಾ.
Woollen pet house.
Okay.
ಒಂದು ಪೆಟ್ಟು ಇಲ್ಲಿ ಬರುತ್ತೆ, ಇನ್ನೊಂದು ಪೆಟ್ಟು ಇಲ್ಲಿ ಬರುತ್ತೆ, ಒಳಗೆ ಹೋಗುತ್ತೆ, ಆಮೇಲೆ ಇಷ್ಟ ಆಗತ್ತೆ.
ಹ್ಞೂ. ಓ, ತುಂಬ ಚೆನ್ನಾಗಿ ಮಾಡಿದ್ಯಾ. ಹ್ಞೂ.
ಇದೆ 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 ಅವ್ರು ಲವ್ ಮಾಡೋದು ಝೋನು.
ಓಕೆ.
ಕಾಂಪ್ಲಿಮೆಂಟಿಕ್ ಮಾಡಿದ್ದೀನಿ ನಾನು.
ಓಕೆ.
ಇದು ಡಂಜನು.
ಹ್ಞೂ.
ಇದೇ ಡೋರು. ಅದು ಓಪನ್ ಮಾಡಿದ್ರೆ ಒಳಗೆ ಡಾರ್ಕ್ ಡಾರ್ಕ್ ಥಿಂಗ್ಸ್ ಕಾಣಕ್ಕಾಗತ್ತೆ.
Okay, next. Next.
Next ಇದು ಆ್ಯಕ್ಚುಲಿ ಹೋಮ್ ಅಲ್ಲ, ಇದು ವೆಪನು.
ಹ್ಞೂ.
ಇದು Most powerful piece Domino's ಒಳಗೆ.
Okay.
ಇದು ಜಂಪ್ ಥರ ಕಾಣುತ್ತಲ್ಲ, ಅದಕ್ಕೆ.
ಓಕೆ. ಸರಿ, ಹಾಂ, ಸೂಪರ್ ಮಗ. ನೆಕ್ಸ್ಟು.
ನೆಕ್ಸ್ಟು ಇದು ವುಡನ್ ಟಾಯ್ಲೆಟ್ ಹೌಸು. ಇದೇ ವಾಶ್ರೂಮ್ ಅಪ್ಪ.
ಓ, ಓಕೆ, ಸಖತ್ತ ಮಾಡಿದ್ಯಾ. ನೆಕ್ಸ್ಟ್.
ಅಲ್ಲಿ ಬಾತಿಂಗು ಇರತ್ತೆ, ಟಾಪ್ಸು ಇರುತ್ತೆ,
ಹ್ಞೂ ಹ್ಞೂ ಹ್ಞೂ. ಅಯ್ಯೋ ಅಯ್ಯೋ, ಸೋ ಕ್ಯೂಟ್.
ಟಾಯ್ಲೆಟು ಇರುತ್ತೆ.
ಓಕೆ, ನೆಕ್ಸ್ಟು ಇಲ್ಲಿದೆ, ಎಲ್ಲೋ ಮಾಡಿದ್ಯಾ?
ಎಲ್ಲೋ ಅದು ಗೋಲ್ಡನು.
ಯೆಲ್ಲೋ ಕಲರ್ದು. ಓಕೆ.
ನಾವಿಲ್ಲಿ ಬಂದು ಜಂಪ್ ಮಾಡಬೇಕು ಏನಾದ್ರು ಮಾನ್ಸ್ಟರ್ ಬಂದರೆ.
ಓಕೆ. ಓ, ಜಂಪ್ ಮಾಡಿ ಒಳಗೆ ಹೋಗೋದು.
ಏನಂದರೆ ಗೋಲ್ಡ್ ತುಂಬ ಸ್ಟ್ರಾಂಗು, ಮಾನ್ಸ್ಟರ್ ಹೊಡೆದಾಕಿದ್ರೆ ಕೈಯೇ ನೋವಾಗುತ್ತೆ.
ಹ್ಞೂ ಹ್ಞೂ. ಓಕೆ.
ಬೇರೆ ಟ್ರಾಪ್ಸ್ ಥರನೇ.
Okay, next.
Next ಇದು ಐರನ್ ಹೌಸು.
ಓಹೋ.
ಈ iron house some kind of diamond ಥರ ಶೇಪ್ ಆಗಿದೆ.
ಓಕೆ.
ಹಾಂ, ಸಮ್ ಕೈಂಡ್ ಆಫ್ ಡೈಮಂಡ್ ಥರ ಶೇಪ್ ಆಗಿದೆ.
ಹ್ಞೂ ಹ್ಞೂ
ಐರನ್ ತುಂಬ ಸ್ಟ್ರಾಂಗು ಸ್ವಲ್ಪ.
ಹ್ಞೂ ಹ್ಞೂ ಹ್ಞೂ.
ಅದು 1000 ಡಿಗ್ರಿ ಸೆಲ್ಸಿಯಸ್ ಒಳಗೆ ಹೀಟ್ ಆಗುತ್ತೆ ಫೈರ್ ಹತ್ರ.
ಓಕೆ, ಹಾಂ, ನೆಕ್ಸ್ಟ್.
ಬೇಕಾದ್ರೆ ಇಲ್ಲಿ ಹೋಲ್ಸ್ ಇದೆಯಲ್ಲ, ಅದಕ್ಕೆ ನಾವು ಹೆಂಗಾರು ನುಗ್ಕೊಂಬೋದು.
ಓಕೆ. ಸರಿ, ನೆಕ್ಸ್ಟು.
ಆಮೇಲೆ ಮಾನ್ಸ್ಟರು ಹೋಗಕ್ಕಲ್ಲ ನೀಟಾಗಿ, ಅಷ್ಟು ಸ್ಪೇಸು ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಏ, ಸೂಪರ್ ಬಿಡು.
ನೆಕ್ಸ್ಟು
ಹಾಂ. ಓಹೋ, ಹೇ, ಇಲ್ಲೇನೋ ಇದೆ.
ಇದು platinum.
ಹ್ಞೂ ಹ್ಞೂ
Platinum according to science platinum ಒಂದು ಎಲಿಮೆಂಟು.
ಹ್ಞೂ.
ಅದು ಜ್ಯುವೆಲರೀಸ್ ಈಗ ಯೂಸ್ ಆಗುತ್ತೆ. ಅದು ಗೋಲ್ಡ್ಗಿಂತ ಜಾಸ್ತಿ ದುಡ್ಡು ಗೋಲ್ಡ್.
ಓಕೆ. ಓಹೋ ಹೋ, ಸೂಪರ್ ಮಗ, ಸೂಪರ್. ಹ್ಞೂ.
ಅಷ್ಟೇ ಜ್ಯುವೆಲರೀಸಿಗೂ ಯೂಸ್ ಆಗಲ್ಲ, ಸಾಂಗ್ಸ್ ಮಾಡೋಕ್ಕೂ ಯೂಸ್ ಆಗುತ್ತೆ. ನಾವು ಅದನ್ನು ಬರ್ನ್ ಮಾಡಿದ್ರೆ ರಿತಮು ಬರತ್ತೆ, ರಿತಮು ಬರುತ್ತೆ, rhythm.
ಓಕೆ, ನೆಕ್ಸ್ಟ್. ಓ, ರಿದಮ್. ಓಕೆ ಓಕೆ, ಹಾಂ ಹಾಂ. ನೆಕ್ಸ್ಟ್, last ಒಂದೇನೋ ಮಾಡಿದೆ.
Next royal diamond king chair.
ಓಹೋ.
ಇದಷ್ಟೇ ರಿಲ್ಯಾಕ್ಸ್ ಮಾಡೋಕ್ಕೆ, ಅದು ಹೌದಲ್ಲ.
ಹೌದಾ?
ಆದರೆ ಡೈಮಂಡು ತುಂಬ ಸ್ಟ್ರಾಂಗು.
ಓಕೆ.
ಅದಕ್ಕೆ ನೀವು ಸುತ್ತಾಡ್ಸ್ಕೊಂಡು ಮಾನ್ಸ್ಟರ್ ತಿರ್ಕೊಂಡಿರ್ತಾನೆ, ಪಂಚ್ ಪಂಚ್ ಮಾಡ್ತಾ ಇರ್ತಾನೆ, ಪಂಚ್ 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 ಮಾಡ್ತಾ ಇರ್ತಾನೆ.
ಓಕೆ. ಓ, ಸೂಪರ್ ಮಗ, ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ನೋಡ್ರಿ. ಡಾಮಿನೋಸಲ್ಲಿ ಇಷ್ಟೆಲ್ಲ ಮಾಡ್ಬೋದು ಅಂತ ಗೊತ್ತೇ ಇರಲಿಲ್ಲ. ಓಕೆ, ತಡಿ, ನೆಕ್ಸ್ಟು ಶಿರಿ ಶಿವಸ್ತುತಿ ಬಾ, ನೀನೇನು ಮಾಡಿದ್ಯಾ ತೋರಿಸು.
ಏನಿದಮ್ಮ? ಟ್ರೈನಾ ಮಗಳೇ? ಇಷ್ಟು ಉದ್ದ ಇದೆ ಮಗಳೇ. ಓಕೆ, ಚೆನ್ನಾಗಿ ಮಾಡಿದ್ಯಾ ಮಗಳೇ, ಗುಡ್. ಓಕೆ, ಅಣ್ಣ ನೀನು ಸೇರ್ಕೊಂಡು ಡೊಮಿನೋಸ್ ಬೀಳಿಸ್ರಿ ನೋಡೋಣ.
3, ನಾನು 3, 2, 1, ಗೋ.
ಓಹೋ ಹೋ ಹೋ, ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ಚೆನ್ನಾಗಿತ್ತು ಅಂದರೆ ನಿನ್ನ ಫಿನಿಶಿಂಗ್ ಚೆನ್ನಾಗಿದೆ ಅಂತ ಅರ್ಥ. ಓಕೆ, ಏ ತುಂಬ ಚೆನ್ನಾಗಿ ಮಾಡಿದ್ದೀರ ಮಕ್ಕಳೇ. Okay, good creativity. Okay, ಖುಷಿಯಾಗಿರ್ಬೇಕು ಆಯಿತಾ? ಹ್ಯಾಪಿಯಾಗಿರಬೇಕು, ಖುಷಿ ಖುಷಿಯಾಗಿ ಕಲಿಬೇಕು. ಅಮ್ಮ ಚೆನ್ನಾಗಿ ಮಾಡಿದ್ಯಾ ಮಗಳೇ? ಓಕೆ ಓಕೆ, ಬಾಯ್ ಬಾಯ್ ಮಾಡಿ ಮಕ್ಕಳೇ, ನಮಸ್ತೆ ಮಾಡಿ, ನಮಸ್ತೆ.
ಬಾಯ್.